ಪರಂಪರೆಯ ಉಡುಗೊರೆಗಳ ಮೂಲಕ ಸಾಂಸ್ಕೃತಿಕ ರಾಜತಾಂತ್ರಿಕತೆ. ಜಾಗತಿಕ ಮಟ್ಟಕ್ಕೆ ಹೋಗುತ್ತಿದೆ ಭಾರತದ ಆಧ್ಯಾತ್ಮಿಕ ಪರಂಪರೆ. ಜಗತ್ತಿಗೆ ಉಡುಗೊರೆಯಾಗುತ್ತಿವೆ ಭಾರತದ ಕರಕುಶಲ ಕುಸುರಿ ಕಲೆಗಳು. ಪ್ರಧಾನಿಯೊಂದಿಗೆ ಪ್ರಯಾಣಿಸುತ್ತಿದೆ ಭಾರತದ ಆಧ್ಯಾತ್ಮಿಕ ಆತ್ಮ. ಪ್ರಧಾನಿ Narendra modi ಅವರು ತಮ್ಮ ಐದು ರಾಷ್ಟ್ರಗಳ ಪ್ರವಾಸದ ಸಂದರ್ಭದಲ್ಲಿ ಜಾಗತಿಕ ನಾಯಕರಿಗೆ ಸಾಂಕೇತಿಕ ಕರಕುಶಲ ಉಡುಗೊರೆಗಳನ್ನು ನೀಡುವ ಮೂಲಕ ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಕರಕುಶಲತೆಯ ಮಹತ್ವವನ್ನು ಜಗತ್ತಿಗೆ ಸಾರಿದ್ದಾರೆ. ಇದು ದೇಶದ ಕಲಾತ್ಮಕ ಪರಂಪರೆ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುತ್ತದೆ. ಘಾನಾದಲ್ಲಿ ಗಮನ ಸೆಳೆದ ಕರ್ನಾಟಕದ ಬಿದರಿ. ಪ್ರಧಾನಿ Narendra modi ಅವರು ಘಾನಾದ ಅಧ್ಯಕ್ಷ ಜಾನ್ ಮಹಾಮಾ ಅವರಿಗೆ ಕರಕುಶಲ ಬಿದರಿ ಹೂದಾನಿಯನ್ನು ಉಡುಗೊರೆಯಾಗಿ ನೀಡಿದರು. ಕರ್ನಾಟಕದ ಬೀದರ್ನಲ್ಲಿ ತಯಾರಿಸಲಾದ ಬಿದರಿ ಕಲೆಯ ಹೂದಾನಿಗಳ ಸೊಗಸಾದ ಜೋಡಿ ಅದರ ಗಮನಾರ್ಹ ಬ್ಲ್ಯಾಕ್ ಫಿನಿಶಿಂಗ್ ಮತ್ತು ಉತ್ತಮ ಬೆಳ್ಳಿಯ ಕೆತ್ತನೆಗೆ ಹೆಸರುವಾಸಿಯಾದ ಭಾರತದ ಪ್ರಸಿದ್ಧ ಲೋಹದ ಕರಕುಶಲತೆಯನ್ನು ಪ್ರದರ್ಶಿಸುತ್ತದೆ. ಅಲಂಕಾರಕ್ಕಿಂತ ಹೆಚ್ಚಾಗಿ ಅವು ಕರ್ನಾಟಕದ ಶ್ರೀಮಂತ ಕರಕುಶಲ ಪರಂಪರೆ ಮತ್ತು ಕಾಲಾತೀತ ಕಲಾತ್ಮಕತೆಯನ್ನು ಸಾಕಾರಗೊಳಿಸುತ್ತವೆ. ಘಾನಾದ ಉಪಾಧ್ಯಕ್ಷರಿಗೆ ಕಾಶ್ಮೀರಿ ಪಶ್ಮೀನಾ ಶಾಲು. ಕಾಶ್ಮೀರದ ಐಷಾರಾಮಿ ಪಶ್ಮೀನಾ ಶಾಲು ಸುಂದರ ಕಲಾತ್ಮಕತೆ ಮತ್ತು ಸೊಬಗನ್ನು ಪ್ರತಿನಿಧಿಸುತ್ತದೆ. ಅಸಾಧಾರಣ ಮೃದುತ್ವ, ಉಷ್ಣತೆ ಮತ್ತು ಲಘುತ್ವಕ್ಕೆ ಹೆಸರುವಾಸಿಯಾದ ಈ ಶಾಲು ಕಾಶ್ಮೀರಿ ಪರಂಪರೆಗೆ ಪ್ರತಿರೂಪವಾದ ಸಂಕೀರ್ಣವಾದ ಕೈಕಸೂತಿಗಳನ್ನು ಹೊಂದಿದೆ. ಘಾನಾ ಅಧ್ಯಕ್ಷರ ಪತ್ನಿಗೆ ಬೆಳ್ಳಿ ಫಿಲಿಗ್ರೀ ವರ್ಕ್ ಪರ್ಸ್ ಉಡುಗೊರೆ. ಒಡಿಶಾದ ಕಟಕ್ನಿಂದ ಬಂದ ಈ ಸೊಗಸಾದ ಸಿಲ್ವರ್ ಫಿಲಿಗ್ರೀ ವರ್ಕ್ ಪರ್ಸ್ ಈ ಪ್ರದೇಶದ ಪ್ರಸಿದ್ಧ ಕರಕುಶಲತೆಯ ಅದ್ಭುತ ಉದಾಹರಣೆಯಾಗಿದೆ. ಇದು ಐನೂರು ವರ್ಷಗಳಿಂದ ಪರಿಪೂರ್ಣವಾಗಿ ಬೆಳೆದು ಬಂದಿರುವ ಸಂಕೀರ್ಣವಾದ ಬೆಳ್ಳಿ ಫಿಲಿಗ್ರೀ ಕಲೆ. ಸಾಂಪ್ರದಾಯಿಕವಾಗಿ ಆಭರಣಗಳಲ್ಲಿ ಬಳಸಲಾಗುವ ಕಟಕ್ನ ಫಿಲಿಗ್ರೀ ಈಗ ಈ ಪರ್ಸ್ನಂತಹ ಆಧುನಿಕ ಪರಿಕರಗಳನ್ನು ಅಲಂಕರಿಸುವ ಮೂಲಕ ಪರಂಪರೆಯನ್ನು ಸಮಕಾಲೀನ ಶೈಲಿಯೊಂದಿಗೆ ಬೆರೆಸುತ್ತದೆ. ಘಾನಾ ಸ್ಪೀಕರ್ಗೆ ಚಿಕಣಿ ಆನೆ ಅಂಬಾರಿ ಉಡುಗೊರೆ. ಪಶ್ಚಿಮ ಬಂಗಾಳದಲ್ಲಿ ಕೈಯಿಂದ ತಯಾರಿಸಲಾದ ಈ ಸೊಗಸಾದ ಚಿಕಣಿ ಆನೆ ಅಂಬಾರಿ ರಾಜಮನೆತನದ ಸಂಪ್ರದಾಯ ಮತ್ತು ಭಾರತದ ಶ್ರೀಮಂತ ಕಲಾತ್ಮಕ ಪರಂಪರೆಯನ್ನು ಸಂಕೇತಿಸುತ್ತದೆ. ಇದನ್ನು ಹೊಳಪು ಮಾಡಿದ ಸಂಶ್ಲೇಷಿತ ದಂತದಿಂದ ತಯಾರಿಸಲಾಗುತ್ತದೆ. ಅರ್ಜೆಂಟೀನಾ ಅಧ್ಯಕ್ಷರಿಗೆ ಬೆಳ್ಳಿ ಸಿಂಹ. ರಾಜಸ್ಥಾನದ ಪ್ರಸಿದ್ಧ ಮೆಟಲ್ ವರ್ಕ್ ಮತ್ತು ರತ್ನದ ಪರಂಪರೆಯ ಸೊಗಸಾದ ಪ್ರಾತಿನಿಧ್ಯವಾದ ಫ್ಯೂಜ್ಸೈಟ್ ಕಲ್ಲಿನ ತಳಹದಿಯ ಮೇಲೆ ಜೋಡಿಸಲಾದ ಕೈಯಿಂದ ಕೆತ್ತಿದ ಬೆಳ್ಳಿ ಸಿಂಹವನ್ನು ಪ್ರಧಾನಿ ಮೋದಿ ಅರ್ಜೆಂಟೀನಾ ಅಧ್ಯಕ್ಷರಿಗೆ ಉಡುಗೊರೆಯಾಗಿ ನೀಡಿದರು.
ರಾಜಸ್ಥಾನಿ ಕುಶಲಕರ್ಮಿಗಳಿಂದ ರಚಿಸಲ್ಪಟ್ಟ ಸಿಂಹವು ಧೈರ್ಯ ಮತ್ತು ನಾಯಕತ್ವದ ಪ್ರಬಲ ಸಂಕೇತವಾಗಿದೆ. ಭಾರತದ ಖನಿಜ ಸಮೃದ್ಧ ಪ್ರದೇಶಗಳಿಂದ ಪಡೆಯಲಾದ ಈ ಉಡುಗೊರೆಯು ದೇಶದ ಭೂವೈಜ್ಞಾನಿಕ ಸಂಪತ್ತು ಮತ್ತು ಕುಶಲಕರ್ಮಿಗಳ ಶ್ರೇಷ್ಠತೆಗೆ ಗೌರವ ಸಲ್ಲಿಸುತ್ತದೆ. ಅರ್ಜೆಂಟೀನಾ ಉಪಾಧ್ಯಕ್ಷರಿಗೆ ಸೂರ್ಯನ ಮಧುಬನಿ ವರ್ಣಚಿತ್ರ. ಅರ್ಜೆಂಟೀನಾ ಉಪಾಧ್ಯಕ್ಷರಿಗೆ ಬಿಹಾರದ ಮಿಥಿಲಾ ಪ್ರದೇಶದ ಕಲಾವಿದರು ರಚಿಸಿದ ಸೂರ್ಯನ ಮಧುಬನಿ ವರ್ಣಚಿತ್ರವನ್ನು ನೀಡಲಾಯಿತು. ಇದು ಭಾರತದ ಅತ್ಯಂತ ಹಳೆಯ ಕಲಾ ಪ್ರಕಾರಗಳಲ್ಲಿ ಒಂದು. ವಿವರಗಳು ಮತ್ತು ಬಣ್ಣಗಳಲ್ಲಿ ಸಮೃದ್ಧವಾಗಿರುವ ಈ ವರ್ಣಚಿತ್ರವು ಜಾನಪದ ಶೈಲಿಯ ಸಾಂಪ್ರದಾಯಿಕ ಲಕ್ಷಣಗಳನ್ನು ಒಳಗೊಂಡಿದೆ. ಸೂರ್ಯನು ಶಕ್ತಿ ಮತ್ತು ಜೀವನವನ್ನು ಸಂಕೇತಿಸುವುದರಿಂದ ಈ ಕಲಾಕೃತಿಯು ಸಾಂಸ್ಕೃತಿಕ ಸಂಕೇತಗಳಲ್ಲಿ ಆಳವಾಗಿ ಬೇರೂರಿದೆ. ಸಾಂಪ್ರದಾಯಿಕವಾಗಿ ಹಬ್ಬಗಳ ಸಮಯದಲ್ಲಿ ಗೋಡೆಗಳನ್ನು ಅಲಂಕರಿಸಲು ಬಳಸುವ ಮಧುಬನಿ ವರ್ಣಚಿತ್ರಗಳು ಸಮೃದ್ಧಿಯನ್ನು ತರುತ್ತವೆ ಮತ್ತು ನಕಾರಾತ್ಮಕತೆಯನ್ನು ದೂರವಿಡುತ್ತವೆ ಎಂದು ನಂಬಲಾಗಿದೆ. ಟ್ರಿನಿಡಾಡ್ ಮತ್ತು ಟೊಬಾಗೊದ ಪ್ರಧಾನಿಗೆ ಪವಿತ್ರ ಜಲ ಮತ್ತು ಬೆಳ್ಳಿ ದೇವಾಲಯ ಪ್ರತಿಕೃತಿ. ಟ್ರಿನಿಡಾಡ್ ಮತ್ತು ಟೊಬಾಗೊದ ಪ್ರಧಾನಮಂತ್ರಿಗಳಿಗೆ ಭಾರತವು ಒಂದಲ್ಲ ಎರಡು ಆಧ್ಯಾತ್ಮಿಕವಾಗಿ ಮಹತ್ವದ ಉಡುಗೊರೆಗಳನ್ನು ನೀಡಿತು. ಇವು ಎರಡು ಭಗವಾನ್ ರಾಮನ ಜನ್ಮಸ್ಥಳವಾದ ಅಯೋಧ್ಯ ನಗರಕ್ಕೆ ಆಳವಾಗಿ ಸಂಬಂಧಿಸಿವೆ. ಉಡುಗೊರೆಗಳಲ್ಲಿ ಒಂದು ಸರಯೂ ನದಿಯ ಪವಿತ್ರ ಜಲದಿಂದ ತುಂಬಿದ ಲೋಹದ ಹೂಜಿ. ಇದು ಹಿಂದೂ ಸಂಪ್ರದಾಯದ ಪೂಜ್ಯ ಸಂಕೇತವಾಗಿದೆ. ಆಧ್ಯಾತ್ಮಿಕ ನದಿ ಎಂದು ಪರಿಗಣಿಸಲಾದ ಸರಯೂ ಪಾಪಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ಭಕ್ತರಿಗೆ ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಸಮೃದ್ಧಿ ಮತ್ತು ಪವಿತ್ರತೆಯೊಂದಿಗೆ ದೀರ್ಘಕಾಲದಿಂದ ಸಂಬಂಧ ಹೊಂದಿರುವ ಕಲಶವು ಭಕ್ತಿ ಮತ್ತು ಸಾಂಸ್ಕೃತಿಕ ನಿರಂತರತೆಯ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ಇದರೊಂದಿಗೆ ಉತ್ತರ ಪ್ರದೇಶದ ಕುಶಲಕರ್ಮಿಗಳು ಸೂಕ್ಷ್ಮವಾಗಿ ರಚಿಸಿರುವ ಅಯೋಧ್ಯೆಯ ರಾಮದೇವಾಲಯದ ಶುದ್ಧ ಬೆಳ್ಳಿಯ ಪ್ರತಿಕೃತಿಯೂ ಇತ್ತು. ಈ ಸಂಕೀರ್ಣ ಮಾದರಿಯು ಹೊಸದಾಗಿ ನಿರ್ಮಿಸಲಾದ ರಾಮದೇವಾಲಯದ ಭವ್ಯತೆ ಮತ್ತು ವಾಸ್ತುಶಿಲ್ಪದ ತೇಜಸ್ಸನ್ನು ಸೆರೆಹಿಡಿದಿದೆ. ಹೀಗೆ ಪ್ರಧಾನಿ ಮೋದಿಯವರ ಐದು ರಾಷ್ಟ್ರಗಳ ಪ್ರವಾಸವು ಕೇವಲ ಉನ್ನತ ಮಟ್ಟದ ಮಾತುಕತೆ ಮತ್ತು ಒಪ್ಪಂದಗಳ ಬಗ್ಗೆ ಮಾತ್ರವಲ್ಲ, ಇದು ಭಾರತದ ಚೈತನ್ಯ, ಇತಿಹಾಸ ಮತ್ತು ಕಲಾತ್ಮಕತೆಯ ಸಂಕೇತವೂ ಆಗಿತ್ತು. ಕರಕುಶಲ ಉಡುಗೊರೆಗಳ ಚಿಂತನಶೀಲ ವಿನಿಮಯದ ಮೂಲಕ ಭಾರತದ ಸಂದೇಶವು ಸ್ಪಷ್ಟವಾಗಿದೆ. ಸಂಸ್ಕೃತಿ, ಗೌರವ ಮತ್ತು ರಾಷ್ಟ್ರಗಳನ್ನು ಒಂದುಗೂಡಿಸುವ ಮೌಲ್ಯಗಳಲ್ಲಿ ಬೇರೂರಿದಾಗ ರಾಜತಾಂತ್ರಿಕತೆಯು ಅತ್ಯಂತ ಶಕ್ತಿಶಾಲಿಯಾಗಿರುತ್ತದೆ.